ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ 8ನೇ ತರಗತಿಗೆ ಸಂಬಂಧಪಟ್ಟ ಸಮಾಜ ವಿಜ್ಞಾನದ ಚೋಳರು ಹಾಗೆ ದ್ವಾರಸಮುದ್ರದ ಹೊಯ್ಸಳರು ಈ ಒಂದು ಪಾಠದ ಒಂದು ಸಂಪೂರ್ಣ ವಿವರಣೆಯನ್ನು ಈ ಒಂದು ವಿಡಿಯೋ ಒಳಗೊಂಡಿರುತ್ತೆ. ಆ್ಯಕ್ಚುಲಿ ಇವತ್ತಿಂದ 8, 9, 10ನೇ ತರಗತಿಗೆ ಸಂಬಂಧಪಟ್ಟ ಪಾಠಗಳನ್ನು ಮಾಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಮುಂಚೆನೂ ಕೂಡ ಮಾಡ್ತಾ ಇದ್ದೆ, because PDO ಹಾಗೆಯೇ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗಳ ಏನು ಒಂದು ತಯಾರಿ ಬಗ್ಗೆ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಪಾಠಗಳ ಬಗ್ಗೆ ಅಷ್ಟು ಗಮನ ಕೊಡ್ತಾ ಇರಲಿಲ್ಲ. ಸೊ ಇನ್ನು ಮುಂದೆ HSTR ಆಗಿರ್ಬೋದು, GPSTR ಆಗಿರ್ಬೋದು, ಹಾಗೆ TET TET ಪರೀಕ್ಷೆಗಳ ಒಂದು ದೃಷ್ಟಿಯಿಂದ ಪಾಠಗಳನ್ನು ಮಾಡ್ತಾ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋಸ್ಗಳೆಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂತ. ಸೊ ಹಾಗಾಗಿ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 8ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಪಠ್ಯಪುಸ್ತಕ ಭಾಗ 2ರಲ್ಲಿ 21ನೇ ಅಧ್ಯಾಯವಾಗಿರುವಂತಹ ಚೋಳರು ಮತ್ತು ದ್ವಾರಸಮುದ್ರದ ಹೊಯ್ಸಳರು ಈ ಒಂದು ಪಾಠದ ಬಗ್ಗೆ ತಿಳ್ಕೊತಾ ಹೋಗೋಣ. ಆ್ಯಕ್ಚುಲಿ ನಮಗೆ ಯಾವುದೇ ಒಂದು ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ನಾವು ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ಗಳಿಗಿಂತ ಈ ರೀತಿಯಂತಹ ಪಾಠಗಳನ್ನು ನಾವು ಒಂದ್ಸಲ ನೀಟಾಗಿ ಓದ್ಕೊಂಡು ಬಂದುಬಿಟ್ರೆ ಯಾವ ರೀತಿಯಂತಹ ಪ್ರಶ್ನೆನ ಹೇಗೆ ತಿರುಗಿಸಿ ಮುರುಗಿಸಿ ಕೇಳಿದ್ರು ಕೂಡ ನಮಗೆ ಆನ್ಸರ್ ಮಾಡುವಂತಹ ಒಂದು ಎಬಿಲಿಟಿ ಇರುತ್ತೆ. ಸೊ ಹಾಗಾಗಿ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ಗಳನ್ನ ಓದೋದಕ್ಕಿಂತ ಈ ರೀತಿ ಪಾಠಗಳನ್ನು ನಾವು ಓದ್ತಾ ಪಾಯಿಂಟ್ಗಳನ್ನು ಮಾಡ್ಕೊತಾ ಬಂದರೆ ಮುಂದೆ ಬರ್ತಕ್ಕಂತಹ TET ಪರೀಕ್ಷೆ ಆಗಿರ್ಬೋದು, HSTR, GPSTR, SDA, FDA ಎಲ್ಲ ಆ ಪರೀಕ್ಷೆಗಳಿಗೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಬನ್ನಿ ಈ ಒಂದು ಪಾಠದಲ್ಲಿ ಮೊದಲನೇದಾಗಿ ಯಾವ ಒಂದು ಅಂಶಗಳನ್ನು ನೋಡ್ತೀವಿ, ಈ ಪಾಠದಲ್ಲಿ ಬರ್ತಕ್ಕಂತಹ ಅಂಶಗಳೇನೇನು ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ಇಲ್ಲಿ ಚೋಳ ಸಾಮ್ರಾಜ್ಯದ ವಿಸ್ತರಣೆ ಹಾಗೆ ಅವರು ಬೇರೆ ಬೇರೆ ಕ್ಷೇತ್ರಗಳಿಗೆ ಏನೇನೆಲ್ಲ ಕೊಡುಗೆಗಳನ್ನು ಕೊಟ್ಟರು ಅನ್ನೋದನ್ನು ನಾವು ಈ ಒಂದು ಪಾಠದಲ್ಲಿ ತಿಳ್ಕೊತಾ ಹೋಗ್ತೀವಿ. ಅದ್ರ ಜೊತೆಗೆ ಹೊಯ್ಸಳ ಸಾಮ್ರಾಜ್ಯದ ಸ್ಥಾಪನೆ ಆಗಿರ್ಬೋದು, ಹಾಗೆಯೇ ಧಾರ್ಮಿಕ, ಸಾಹಿತ್ಯ ಹಾಗೆ ಕಲೆ, ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ಹೊಯ್ಸಳರು ನೀಡಿದಂತಹ ಕೊಡುಗೆಗಳು ಏನೇನು ಅನ್ನೋದನ್ನು ಈ ಒಂದು ಪಾಠ ನಮಗೆ ಬಹಳ ಸೊಗಸಾಗಿ ತಿಳಿಸ್ಕೊಡುವಂಥದ್ದು. ಸ್ನೇಹಿತರೆ, ಮೊದಲನೇದಾಗಿ ನಾವು ಚೋಳರ ಬಗ್ಗೆ ನಾವು ತಿಳ್ಕೊತಾ ಹೋಗೋದಾದ್ರೆ, ಚೋಳರ ಒಂದು ಕಾಲಾವಧಿ ಎಷ್ಟು ಎಷ್ಟು ವರ್ಷಗಳ ಕಾಲ ಅವರು ಆಳ್ವಿಕೆಯನ್ನು ಮಾಡ್ತಾರೆ, ಎಲ್ಲಿಂದ ಎಲ್ಲಿಯವರೆಗೆ ಅಂತ ಹೇಳಿದ್ರೆ ಕ್ರಿಸ್ತಶಕ 850ರಿಂದ 1279 ಏನಿದೆ ಚೋಳರ ಆಡಳಿತದ ಕಾಲಾವಧಿ ಆಗಿರುತ್ತೆ, 850ರಿಂದ 1279ರ ತನಕ. ಇನ್ನು ಈ ಚೋಳರು ಅಧಿಕಾರಕ್ಕೆ ಅಥವಾ ಆಡಳಿತಕ್ಕೆ ಬರೋ ಮುಂಚೆ ತಮಿಳುನಾಡಿನಲ್ಲಿ ಕಂಚಿಯ ಪಲ್ಲವರು ಏನು ಮಾಡ್ತಾರೆ, ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ತಮಿಳುನಾಡಿನ ಪಲ್ಲವರ ನಂತರ ಆಳ್ವಿಕೆಗೆ ಬಂದಂಥವರೇ ಚೋಳರು. ಚೋಳರ ಮುಂಚೆ ಯಾರು ಆಳ್ವಿಕೆ ಮಾಡ್ತಾ ಇರ್ತಾರೆ, ಪಲ್ಲವರು ಆಳ್ವಿಕೆ ಮಾಡ್ತಿರ್ತಾರೆ. ಆ ನಂತರದಲ್ಲಿ ದಕ್ಷಿಣದಲ್ಲಿ 9ನೇ ಶತಮಾನದಿಂದ ಹಿಡಿದು 13ನೇ ಶತಮಾನದವರೆಗೂ ಕೂಡ ತಮಿಳುನಾಡು ಆಗಿರ್ಬೋದು, ಆಂಧ್ರ ಪ್ರದೇಶ, ಕರ್ನಾಟಕ ಹೀಗೆ ಹಲವಾರು ಪ್ರದೇಶಗಳ ಮೇಲೆ ಹಿಡಿತವನ್ನು ಸಾಧಿಸ್ತಾರೆ ಚೋಳರು. ಜೊತೆಗೆ ಭಾರತೀಯ ಸಂಸ್ಕೃತಿ ಬೇರೆ ಬೇರೆ ದೇಶಗಳಲ್ಲಿ ಹರಡೋದಕ್ಕೆ ಕಾರಣಕರ್ತರಾಗ್ತಾರೆ ಚೋಳರು. ಹಾಗೆಯೇ ಹಲವಾರು ದೊಡ್ಡ ದೊಡ್ಡ ದೇವಾಲಯಗಳನ್ನು ನಿರ್ಮಾಣ ಮಾಡ್ತಾರೆ. ಆ ದೇವಾಲಯಗಳಲ್ಲಿ ಬೃಹದೇಶ್ವರ ದೇವಾಲಯ ಏನಿದೆ, ಇವರು ಚೋಳರು ಕೊಟ್ಟಂತಹ ಬಹುದೊಡ್ಡ ಕೊಡುಗೆ ಅಂತಲೇ ಹೇಳ್ಬೋದು. ಇನ್ನು ಚೋಳರು ತಮಿಳು ಸಾಹಿತ್ಯಕ್ಕೆ ಕೂಡ ಇವರು ಹೆಚ್ಚಿನ ಮಟ್ಟದ ಪ್ರೋತ್ಸಾಹವನ್ನು ನೀಡಿ ಪ್ರಸಿದ್ಧಿಯನ್ನು ಪಡ್ಕೊಳ್ತಾರೆ. ಇನ್ನು ಈ ಚೋಳರೇನಿದ್ದಾರೆ ಪಲ್ಲವರ ಸಾಮಂತರಾಗಿದ್ದರು. ಆನಂತರ ಪಲ್ಲವರಿಂದ ಚೋಳರೇನು ಮಾಡ್ತಾರೆ, ಸ್ವತಂತ್ರರಾಗ್ತಾರೆ. ಇನ್ನು ಸಂಗಮ್ ಸಾಹಿತ್ಯದ ಪ್ರಕಾರ, ಸಂಗಮ್ ಸಾಹಿತ್ಯ ಹೇಳೋ ಪ್ರಕಾರ ಕರಿಕಾಲ ಚೋಳ ಏನಿದ್ದಾನೆ ಚೋಳರ ಮೂಲ ಪುರುಷ ಅಥವಾ ಚೋಳ ಸಾಮ್ರಾಜ್ಯದ ಚೋಳ ವಂಶದ ಸ್ಥಾಪಕ ಅಂತ ಹೇಳ್ಬೋದು. ಯಾರು? ಕರಿಕಾಲ ಚೋಳ. ಸೊ ವಿಜಯಾಲಯ ಚೋಳ ಏನಿದ್ದಾನೆ ರಾಜ್ಯವನ್ನ ಚೋಳರ ಒಂದು ರಾಜ್ಯವನ್ನ ಪುನರುಜ್ಜೀವನಗೊಳಿಸಿ ತಂಜಾವೂರನ್ನ ತನ್ನ ಒಂದು ರಾಜಧಾನಿಯನ್ನಾಗಿ ಮಾಡಿಕೊಂಡು ಅವನು ಆಳ್ವಿಕೆಯನ್ನ ಮಾಡ್ತಾ ಇರ್ತಾನೆ. ಇನ್ನು ಚೋಳರು ಅಂತ ಬಂದಾಗ ಪ್ರಮುಖ ರಾಜ ಯಾರು ಅನ್ನುವಂತಹ ಒಂದು ಕ್ವೆಶನ್ ರೈಸ್ ಆಗುತ್ತೆ. ಚೋಳರಲ್ಲಿ ಪ್ರಮುಖ ರಾಜ ಯಾರಾಗಿದ್ರು ಅಂತ ಹೇಳಿದ್ರೆ ಒಂದನೇ ರಾಜರಾಜ ಚೋಳ ಏನಿದ್ದಾನೆ ಚೋಳರ ಪ್ರಮುಖ ರಾಜನಾಗಿರ್ತಾನೆ. ಇವನು ಬಹಳಷ್ಟು ಶೂರನಾಗಿರ್ತಾನೆ, ಶ್ರೇಷ್ಠ ಯೋಧ ಆಗಿರ್ತಾನೆ, ಜೊತೆಗೆ ಬಹಳ ಒಳ್ಳೆಯ ಆಡಳಿತಗಾರ ಕೂಡ ಆಗಿರ್ತಾನೆ. ಇವನೇನು ಮಾಡ್ತಾನೆ, ಚೇರರನ್ನ, ಗಂಗರನ್ನ, ಪಾಂಡ್ಯರನ್ನ ಎಲ್ಲರನ್ನ ಕೂಡ ಸೋಲಿಸಿ ತನ್ನ ಒಂದು ರಾಜ್ಯದ ತಳಹದಿಯನ್ನ ಭದ್ರ ಮಾಡಿಕೊಂಡು ಆತನ ಒಂದು ರಾಜ್ಯವನ್ನ ವಿಸ್ತಾರ ಮಾಡ್ಕೊತ ಹೋಗ್ತಾನೆ. ಚೇರರು, ಗಂಗರು ಹಾಗೆ ಪಾಂಡ್ಯರು ಎಲ್ಲರನ್ನ ಕೂಡ ಸೋಲಿಸಿ ಏನು ಮಾಡ್ತಾನೆ, ಅವನ ರಾಜ್ಯವನ್ನು ಅವನು ವಿಸ್ತಾರ ಮಾಡ್ಕೊತ ಹೋಗ್ತಾನೆ. ಜೊತೆಗೆ ನೌಕಾ ಸೈನ್ಯವನ್ನ ಕೂಡ ಅವನು ನಿರ್ಮಾಣ ಮಾಡಿ ಶ್ರೀಲಂಕಾವನ್ನ ಅವನು ವಶಪಡಿಸ್ಕೊಳ್ತಾನೆ. ಮಲೇಷಿಯಾ ಆಗಿರಬಹುದು, ಸಿಂಗಾಪುರ ಆಗಿರಬಹುದು, ಈಗಲೂ ಕೂಡ ಅಲ್ಲಿ ಯಾರ ಒಂದು ಪ್ರಾಬಲ್ಯ ಇರೋದನ್ನ ನಾವು ಗಮನಿಸ್ತೀವಿ ಅಂತ ಹೇಳಿದ್ರೆ ತಮಿಳರ ಒಂದು ಪ್ರಾಬಲ್ಯ ಮಲೇಷಿಯಾ, ಸಿಂಗಾಪುರಗಳಲ್ಲಿ ಇಂದಿಗೂ ಕೂಡ ಇರೋದನ್ನ ನಾವು ಅಬ್ಸರ್ವ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಅವರು ರಾಜಕೀಯವಾಗಿ, ಆರ್ಥಿಕವಾಗಿ ಹಾಗೆ ಸಾಂಸ್ಕೃತಿಕವಾಗಿ ಈ ಎಲ್ಲ ರೀತಿಯ ಚಟುವಟಿಕೆಗಳಲ್ಲಿ ಕೂಡ ಅವರು ಏನಾಗಿದ್ದಾರೆ, ಪ್ರಬಲಶಾಲಿಗಳಾಗಿರೋದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇನ್ನು ಚೋಳರೇನಿದ್ದಾರೆ ಸಾಗರೋತ್ತರ ವಾಣಿಜ್ಯ ವ್ಯವಹಾರ ಅಂತಂದ್ರೆ, ಸಾಗರೋತ್ತರ ಅಂತ ಹೇಳಿದ್ರೆ ಸಾಗರಗಳಿಂದ ಆಚೆ ಇರ್ತಕ್ಕಂತಹ ಬೇರೆ ಬೇರೆ ರಾಷ್ಟ್ರಗಳ ಜೊತೆಗೆ ಅವ್ರು ಏನು ಮಾಡ್ತಾ ಇದ್ರು, ವಾಣಿಜ್ಯ ವ್ಯವಹಾರಗಳನ್ನ ಆರಂಭ ಮಾಡ್ತಾ ಇದ್ರು. ಇವತ್ತಿಗೂ ಕೂಡ ಅದನ್ನ ಏನು ಮಾಡ್ತಾ ಇದ್ದಾರೆ, ಮುಂದುವರಿಸ್ಕೊಂಡು ಹೋಗ್ತಾ ಇರೋವಂಥದ್ದು. ಇನ್ನು ಒಂದನೇ ರಾಜರಾಜ ಚೋಳ ಏನಿದ್ದಾನೆ ಈತ ತಂಜಾವೂರಿನ ಬೃಹದೀಶ್ವರ ದೇವಾಲಯವನ್ನ ಕಟ್ಟಿಸ್ತಾನೆ. ಅತ್ಯಂತ ಪ್ರಸಿದ್ಧವಾಗಿರುವಂಥದ್ದು ಈ ಒಂದು ತಂಜಾವೂರಿನ ಬೃಹದೀಶ್ವರ ದೇವಾಲಯ. ಯಾರು ಕಟ್ಟಿಸಿರೋ ಅಂಥದ್ದು ಇದನ್ನ? ಚೋಳರ ಪ್ರಮುಖ ರಾಜ ಒಂದನೇ ರಾಜರಾಜ ಚೋಳ. ಈ ರೀತಿಯಾಗಿ ಚೋಳರ ಪ್ರಮುಖ ರಾಜ ಒಂದನೆಯ ರಾಜರಾಜ ಚೋಳ ಏನಿದ್ದಾನೆ ಈತನ ಒಂದು ಆಡಳಿತದ ಸಮಯದಲ್ಲಿ ಚೋಳ ಸಾಮ್ರಾಜ್ಯ ಅಥವಾ ಚೋಳ ಮನೆತನ ಬಹಳಷ್ಟು ಸಮೃದ್ಧಿಯನ್ನ ಕಾಣ್ತಾ ಇತ್ತು, ಅಭಿವೃದ್ಧಿಯತ್ತ ಮುಖ ಮಾಡಿತ್ತು ಅಂತ ಹೇಳ್ಬೋದು. ಆದರೆ ನೆಕ್ಸ್ಟ್ ಬಂದಂತಹ ದೊರೆ ಮೂರನೇ ಚೋಳ ರಾಜೇಂದ್ರನ ಕಾಲದಲ್ಲಿ ಚೋಳ ಸಾಮ್ರಾಜ್ಯ ಕಂಪ್ಲೀಟ್ ಆಗಿ ಕ್ಷೀಣಗೊಳ್ತಾ ಹೋಗ್ತು. ಆ ನಂತರ ಬಂದಂಥವ್ರು ಯಾರು? ಪಾಂಡ್ಯರು. ಪಾಂಡ್ಯರು ಏನು ಮಾಡ್ತಾರೆ, ಮೇಲುಗೈ ಸಾಧಿಸೋ ಅಂಥದ್ದು. ಹಾಗಾದ್ರೆ ಚೋಳರು ಕೊಟ್ಟಂತಹ ಕೊಡುಗೆಗಳು ಏನು, ಯಾವ್ಯಾವ ಕ್ಷೇತ್ರಕ್ಕೆ ಏನೇನೆಲ್ಲ ಕೊಡುಗೆಗಳನ್ನು ಚೋಳರು ಕೊಟ್ಟಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ನಾನು ಆಗ್ಲೇ ಹೇಳ್ದಂಗೆ ಚೋಳರು ಬಹಳ ದಕ್ಷತೆಯಿಂದ ಆಳ್ವಿಕೆಯನ್ನ ನಡೆಸ್ತಾ ಇದ್ರು, ದಕ್ಷ ಆಡಳಿತ ವ್ಯವಸ್ಥೆಯನ್ನ ಹೊಂದಿದ್ರು ಅಂತ ಹೇಳಿ. ಸೊ ಹಾಗಾಗಿ ಚೋಳರು ತಮ್ಮ ಒಂದು ರಾಜ್ಯವನ್ನ ಹಲವಾರು ವಿಭಾಗಗಳಾಗಿ ಡಿವೈಡ್ ಮಾಡಿಕೊಂಡು ಅವ್ರು ಏನ್ ಮಾಡ್ತಾ ಇದ್ರು, ಆಡಳಿತವನ್ನ ನಡೆಸ್ತಾ ಇದ್ರು. ಯಾವ್ಯಾವ್ದಾಗಿ ಡಿವೈಡ್ ಮಾಡ್ಕೊಂಡಿದ್ರು, ಹೇಗೆ ಡಿವೈಡ್ ಮಾಡ್ಕೊಂಡಿದ್ರು ಅಂತ ಹೇಳಿದ್ರೆ, ಅವರು ತಮ್ಮ ರಾಜ್ಯವನ್ನ ಮಂಡಲಂ ಅಂತ ಹೇಳಿ, ಕೊಟ್ವಂಗಿ ನಾಡು, ಕುರ್ರಂ ಅಥವಾ ಗ್ರಾಮ ಸಭೆ, ಕುರ್ರಂ ಅಂತ ಅಂದ್ರೆ ಗ್ರಾಮ ಸಭೆ ಅಂತ ಹೇಳಿ, ಹಾಗೇನೆ ತರಕುರಂ ಅಂತ ಹೇಳಿ ತಮ್ಮ ಒಂದು ರಾಜ್ಯವನ್ನು ಅವ್ರು ಏನ್ ಮಾಡ್ಕೊಂಡಿರ್ತಾರೆ, ಡಿವೈಡ್ ಮಾಡ್ಕೊಂಡಿರ್ತಾರೆ. ಇನ್ನು ಪ್ರತಿ ಗ್ರಾಮದಲ್ಲಿಯೂ ಕೂಡ ಊರಂತಕ್ಕಂತಹ ಒಂದು ಪ್ರಜೆಗಳ ಸಭೆಯನ್ನು ಅವ್ರು ಏನ್ ಮಾಡ್ತಾ ಇದ್ರು, ನಡೆಸ್ತಾ ಇದ್ರು. ಪ್ರತಿ ಗ್ರಾಮಗಳಲ್ಲೂ ಕೂಡ ಪ್ರಜೆಗಳ ಸಭೆಯನ್ನ ನಡೆಸ್ತಾ ಇದ್ರು. ಆ ಪ್ರಜೆಗಳ ಸಭೆಗೆ ಊರಂತ ಹೇಳಿ ಅವರು ಕರೀತಾ ಇದ್ರು. ಇನ್ನು ಚೋಳರ ಆಳ್ವಿಕೆಯ ಸಮಯದಲ್ಲಿ ಇದ್ದಂತಹ ಒಂದು ಪ್ರಮುಖ ಲಕ್ಷಣ ಅಂತ ಹೇಳಿದ್ರೆ ಗ್ರಾಮದ ಸ್ವಯಂ ಆಡಳಿತ ವ್ಯವಸ್ಥೆಯ ಒಂದು ಬೆಳವಣಿಗೆ ಏನ್ ಮಾಡಿದ್ರು, ಇದು ಚೋಳರ ಆಳ್ವಿಕೆಯ ಒಂದು ಪ್ರಮುಖ ಲಕ್ಷಣ ಅಂತ ಹೇಳ್ಬೋದು. ಹಾಗೆಯೇ ಗ್ರಾಮ ಸಭೆಗಳನ್ನ ಅವರು ಪ್ರಥಮ ಸಭೆಗಳು ಅಂತ ಹೇಳಿ ಮೆನ್ಷನ್ ಮಾಡ್ತಾ ಇದ್ರು, ಅಥವಾ ಗ್ರಾಮ ಸಭೆಗಳು ಪ್ರಥಮ ಸಭೆಗಳಾಗಿದ್ವು. ಇನ್ನು ತರಕುರಂ ಅಂತ ಏನ್ ಹೇಳಿದೆ, ಅದನ್ನ ಒಂದು ಹಳ್ಳಿ ಅಂತ ಹೇಳಿ ಅವರು ಕನ್ಸಿಡರ್ ಮಾಡ್ತಾ ಇದ್ರು. ಪ್ರತಿ ಕುರ್ರಂ, ಕುರ್ರಂ ಅಂತ ಹೇಳಿದ್ರೆ ಹಳ್ಳಿ, ಪ್ರತಿ ಕುರ್ರಂಗೂ ಕೂಡ ಒಂದು ಮಹಾಸಭೆ ಅನ್ನುವಂತಹ ಒಂದು ಗ್ರಾಮ ಸಭೆ ಇರುತ್ತೆ. ಇದನ್ನ ಏನಂತ ಹೇಳಿ ಕರಿತಾ ಇದ್ರು, ಪೆರಂಗುರಿ ಅಂತ ಹೇಳಿ ಕರಿತಾ ಇದ್ರು. ಒಂದು ಗ್ರಾಮ ಸಭೆಯನ್ನ ಪೆರಂಗುರಿ ಅಂತ ಹೇಳಿ ಕರಿತಾ ಇದ್ರು. ಸೊ ಇಲ್ಲಿ ಇದ್ದಂತಹ ಸದಸ್ಯರನ್ನ, ಪೆರಂಗುರಿ ಅನ್ನುವಂತಹ ಗ್ರಾಮ ಸಭೆಯಲ್ಲಿ ಇದ್ದಂತಹ ಸದಸ್ಯರನ್ನ ಏನಂತ ಹೇಳಿ ಕರಿತಾ ಇದ್ರು, ಪೆರು ಮಕ್ಕಳು ಅಂತ ಹೇಳಿ ಕರಿತಾ ಇದ್ರು. ಪೆರು ಮಕ್ಕಳು ಅಂತ ಹೇಳಿ ಕರಿಲಾಗ್ತಾ ಇತ್ತು. ಸದಸ್ಯರನ್ನ ಇಲ್ಲಿ ಇದ್ದಂತಹ ಸದಸ್ಯರನ್ನ ಹೇಗೆ ಆರಿಸ್ತಾ ಇದ್ರು ಅಂತ ಹೇಳಿದ್ರೆ, ಅಲ್ಲಿನೂ ಕೂಡ ಚುನಾವಣೆ, ಎಲೆಕ್ಷನ್ ಮಾಡ್ತಾ ಇದ್ರು, ಚುನಾವಣೆ ಮುಖಾಂತರ ಆಯ್ಕೆ ಮಾಡ್ಕೊಳ್ತಾ ಇದ್ರು. ಈ ಚುನಾವಣೆಯಲ್ಲಿ ಯಾರ್ಯಾರು ಸ್ಪರ್ಧೆ ಮಾಡಬಹುದಾಗಿತ್ತು, ಸ್ಪರ್ಧಿಸಬಹುದಾಗಿತ್ತು ಅಂತ ಹೇಳಿದ್ರೆ ಸಂಸ್ಕೃತ ವಿದ್ವಾಂಸರು ಹಾಗೆಯೇ ಶ್ರೀಮಂತರೇನಿದ್ದಾರೆ ಈ ಒಂದು ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ, ಸ್ಪರ್ಧಿಸೋದಕ್ಕೆ ಅರ್ಹತೆಯನ್ನ ಹೊಂದಿದ್ರು. ಹಾಗೆಯೇ ಇನ್ನು ಭೂ ಆದಾಯ ಏನಿದೆ, ಭೂ ಆದಾಯದ 6ನೇ ಒಂದು ಭಾಗವನ್ನ ಕಂದಾಯವನ್ನಾಗಿ ಏನ್ ಮಾಡ್ತಾ ಇದ್ರು, ವಸೂಲಿ ಮಾಡ್ತಾ ಇದ್ರು. ಜೊತೆಗೆ ನೀರಾವರಿ ವ್ಯವಸ್ಥೆಗೆ ವಿಶೇಷ ಗಮನವನ್ನ ಕೊಡ್ತಾ ಇದ್ರು ಚೋಳರು. ಹಲವಾರು ಕೆರೆಗಳನ್ನ ಕೂಡ ಕಟ್ಟಿಸಿದ್ರು. ಇನ್ನು ಬೆಂಗಳೂರಿನ ಬಳಿ ಇರ್ತಕ್ಕಂತಹ ಬೆಳ್ಳಂದೂರು ಕೆರೆ ಏನಾಗಿದೆ, ಚೋಳರು ನಿರ್ಮಾಣ ಮಾಡಿರ್ತಕ್ಕಂತಹ ಒಂದು ಕೆರೆ ಆಗಿರೋ ಅಂಥದ್ದು. ಗಂಗೈಗೊಂಡ ಚೋಳಪುರದಲ್ಲಿ ಒಂದು ವಿಶಾಲ ಸರೋವರವನ್ನು ಕೂಡ ಇವರು ಕಟ್ಟಿಸ್ತಾರೆ. ಯಾರು? ಚೋಳರು. ಗಂಗೈಗೊಂಡ ಚೋಳಪುರದಲ್ಲಿ ಇರ್ತಕ್ಕಂತಹ ಒಂದು ಸರೋವರವನ್ನು ಕಟ್ಟಿಸಿದವರು ಯಾರು? ಚೋಳರು. ಹಾಗೆಯೇ ಇನ್ನು ಇವರ ಒಂದು ಸಾಹಿತ್ಯ ಕಲೆ ಅಂತ ಬಂದಾಗ ಚೋಳರು ಶೈವರಾಗಿದ್ರು. ಸೊ ಇವರು ಹಲವಾರು ಶಿವ ದೇವಾಲಯಗಳನ್ನು ಕಟ್ಟಿಸ್ತಾರೆ. ಹಾಗೆಯೇ ನಾನು ಅವಾಗಲೇ ಹೇಳಿದೆ, ಪ್ರಸಿದ್ಧ ದೇವಾಲಯ ಬೃಹದೀಶ್ವರ ದೇವಾಲಯವನ್ನು ಒಂದನೇ ರಾಜರಾಜ ಚೋಳ ಕಟ್ಟಿಸಿದ ಅಂತ ಅಂದ್ಬಿಟ್ಟು. ಸೊ ಈ ಒಂದು ಬೃಹದೀಶ್ವರ ದೇವಾಲಯ ಅಥವಾ ಬೃಹದೀಶ್ವರ ಮಂದಿರ ಏನಿದೆ 500 ಅಡಿ ಉದ್ದ ಹಾಗೆಯೇ 250 ಅಡಿ ಅಗಲ ಇರ್ತಕ್ಕಂತಹ ಒಂದು ವಿಶಾಲವಾಗಿರುವಂತಹ ಬೃಹತ್ ದೇವಸ್ಥಾನ ಆಗಿರುವಂಥದ್ದು. ಅದರ ಶಿಖರ ಎಷ್ಟು ಅಡಿ ಎತ್ತರ ಇದೆ ಅಂತ ಹೇಳಿದರೆ 200 ಅಡಿ ಎತ್ತರ ಇರುವಂಥದ್ದು. ಸೊ ರಾಜೇಂದ್ರ ಕಟ್ಟಿಸಿರ್ತಕ್ಕಂತಹ ಚೋಳೇಶ್ವರ ಅಂದರೆ ಗಂಗೈಗೊಂಡ ಚೋಳಪುರ, ಚನ್ನಪಟ್ಟಣ ಹತ್ತಿರದ ಅಪ್ರಮೇಯ, ಇನ್ನು ಬೆಂಗಳೂರಿನ ಬಳಿ ಬೇಗೂರಿನ ಚೋಳೇಶ್ವರ ದೇವಾಲಯ, ಬಿನ್ನಮಂಗಲದ ಮುಕ್ತೇಶ್ವರ, ಕರ್ನಾಟಕದಲ್ಲಿನ ಇವರ ಹಲವಾರು ದೇವಾಲಯಗಳನ್ನು ನಾವು ನೋಡ್ತಾ ಹೋಗ್ಬೋದು. ಚೋಳರು ಕಟ್ಟಿಸಿರ್ತಕ್ಕಂತಹ ದೇವಾಲಯಗಳು ಕರ್ನಾಟಕದಲ್ಲಿ ಇರೋದನ್ನು ಕೂಡ ನಾವು ಗಮನಿಸಬಹುದು. ಹಾಗೆಯೇ ದೇವಾಲಯಗಳು ಆರ್ಥಿಕವಾಗಿ ಸಾಂಸ್ಕೃತಿಕ ಕೇಂದ್ರಗಳಾಗಿ ಕೆಲಸವನ್ನು ಮಾಡ್ತಾ ಇದ್ವು ಇವರ ಕಾಲದಲ್ಲಿ. ಮತ್ತು ಶಿವದೇವರಾಗಿರ್ಬೋದು, ಗಣಪತಿ, ವಿಷ್ಣು, ದುರ್ಗೆ, ಕಾರ್ತಿಕೇಯರ ಮೂರ್ತಿಗಳನ್ನು ಇವರು ಪೂಜೆ ಮಾಡ್ತಾ ಇದ್ರು. ಅವ್ರ ಕಾಲದಲ್ಲಿ ಈ ಮೂರ್ತಿಗಳೇನಾಗಿದ್ವು ಬಹಳನೇ ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ವು ಅಂತ ಹೇಳ್ಬೋದು. ಜೊತೆಗೆ ಚೋಳರು ವಿದ್ಯೆಗೆ ಅಂದರೆ Education ಗೆ, ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ನೀಡ್ತಾ ಇದ್ರು. ಹಾಗಾಗಿ ಇವ್ರ ಕಾಲದಲ್ಲಿ ಅಗ್ರಹಾರಗಳನ್ನು ಕೂಡ ಇವರು ಸ್ಥಾಪನೆ ಮಾಡಿದ್ರು. ಇನ್ನು ಉತ್ತರ ಮೇರೂರು ಅಗ್ರಹಾರ ಏನಿದೆ, ಇವರು ಸ್ಥಾಪನೆ ಮಾಡಿರ್ತಕ್ಕಂತಹ ಅಗ್ರಹಾರಗಳಲ್ಲಿ ಪ್ರಸಿದ್ಧವಾಗಿರುವಂತಹ ಒಂದು ಅಗ್ರಹಾರ ಆಗಿತ್ತು. ಇನ್ನು ದೇವಾಲಯಗಳು ಕೂಡ ಇವು ವಿದ್ಯಾಕೇಂದ್ರಗಳಾಗಿದ್ದು, ಅಂದರೆ ದೇವಾಲಯಗಳನ್ನು ಕೂಡ ಇವರು ವಿದ್ಯಾಕೇಂದ್ರಗಳನ್ನಾಗಿ ಮಾಡ್ಕೊಂಡಿದ್ರು. ಅಲ್ಲಿಯೂ ಕೂಡ ಇವರು ಶಿಕ್ಷಣವನ್ನು ಮಾಡ್ತಾ ಇದ್ರು. ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಇಂಪಾರ್ಟೆನ್ಸನ್ನು ಯಾವ ರೀತಿಯಾಗಿ ಕೊಡ್ತಾ ಇದ್ರು ಅನ್ನೋದಕ್ಕೆ ದೇವಸ್ಥಾನಗಳು ಕೂಡ ಎಕ್ಸಾಂಪಲ್ ಆಗಿ ನಾವು ನೋಡ್ತಾ ಹೋಗ್ಬೋದು. ತಮಿಳು ಸಾಹಿತ್ಯದ ಸರ್ವತೋಮುಖ ಪ್ರಗತಿಯ ಕಾಲ ಅಂತ ಹೇಳ್ಬೋದು. ಯಾಕಂದರೆ ಇವರು ಚೋಳರು ಮೇಯ್ನ್ಲಿ ತಮಿಳು ಸಾಹಿತ್ಯಕ್ಕೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ರು. ಜೊತೆಗೆ ಕಂಬನ್ ಅಂತಕ್ಕಂತಹ ಕವಿ ರಚನೆ ಮಾಡಿರುವಂತಹ ಕಂಬ ರಾಮಾಯಣಂ ಆಗಿರ್ಬೋದು, ಹಾಗೆ ಸೆಕ್ಕಿಳರ್ ರಚನೆ ಮಾಡಿರುವಂತಹ ಪೆರಿಯ ಪುರಾಣ ಆಗಿರಬಹುದು, ತಿರುಕ್ಕದೇವನ ಜೀವಕ ಚಿಂತಾಮಣಿ, ಇದೆಲ್ಲವೂ ಕೂಡ ಏನು ಚೋಳರ ಕಾಲದಲ್ಲಿ ರಚನೆಯಾಗಿರ್ತಕ್ಕಂತಹ ಪ್ರಮುಖ ತಮಿಳು ಸಾಹಿತ್ಯ ಅಂತ ಹೇಳ್ತಾ ಹೋಗ್ಬೋದು. ಸೊ ಇದಿಷ್ಟು ಏನು ಚೋಳರ ಬಗ್ಗೆ ನೀವು ತಿಳ್ಕೊಂಡಿದ್ದಾಯ್ತು. ಇನ್ನು ಮುಂದುವರೆದಂತೆ ದ್ವಾರಸಮುದ್ರದ ಹೊಯ್ಸಳರು. ಸೊ ದ್ವಾರಸಮುದ್ರದ ಹೊಯ್ಸಳರ ಬಗ್ಗೆ ನಾವು ತಿಳ್ಕೋಬೇಕು ಅಂತ ಹೇಳಿದ್ರೆ ಮೊದಲಿಗೆ ಇವರ ಒಂದು ಆಡಳಿತದ ಅವಧಿ ಅಥವಾ ಆಳ್ವಿಕೆಯ ಕಾಲಾವಧಿಯನ್ನು ನಾವು ತಿಳ್ಕೊಬೇಕಾಗುತ್ತೆ. ಇವರು 984ರಿಂದ ಕ್ರಿಸ್ತಶಕ 984ರಿಂದ 1346 ಏನಿದೆ ದ್ವಾರಸಮುದ್ರದ ಹೊಯ್ಸಳರ ಆಳ್ವಿಕೆಯ ಕಾಲಾವಧಿ ಅಥವಾ ಆಡಳಿತದ ಅವಧಿ ಆಗಿರುತ್ತೆ. ಕರ್ನಾಟಕದಲ್ಲಿ ಏನೋ ಚಾಳುಕ್ಯರು ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ಚಾಳುಕ್ಯರ ಒಂದು ಆಳ್ವಿಕೆ ಕ್ಷೀಣಿಸಿದ ನಂತರ ಅಥವಾ ಅವರ ಒಂದು ಸಾಮ್ರಾಜ್ಯ ಅವನತಿಯತ್ತ ಸಾಗಿದ ನಂತರ ತಲೆ ಎತ್ತಿದಂತಹ ಒಂದು ಸಾಮ್ರಾಜ್ಯ ಅಂತ ಹೇಳಿದ್ರೆ ದ್ವಾರಸಮುದ್ರದ ಹೊಯ್ಸಳರು. ಸೊ ಈ ದ್ವಾರಸಮುದ್ರದ ಹೊಯ್ಸಳರು ಅಂತ ಬಂದಾಗ ಈ ಒಂದು ವಂಶದ ಅಥವಾ ಈ ಒಂದು ಸಾಮ್ರಾಜ್ಯದ ಮೂಲ ಪುರುಷ ಯಾರು, ಯಾಕೆ ಹೊಯ್ಸಳ ಅಂತ ಹೇಳಿ ಹೆಸರು ಬಂತು ಅಂತ ನೋಡೋದಾದ್ರೆ, ಏನು ಇವಾಗ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಸೊಸೆಯೂರು ಅಂತ ಏನಿದೆ, ಇವಾಗ ನಾವು ಅದನ್ನು ಸೊಸೆಯೂರನ್ನು ಅಂಗಡಿ ಅಂತ ಹೇಳಿ ಕರಿತೀವಿ. ಈ ಒಂದು ಹಳ್ಳಿಯ ಬಳಿ ಇರ್ತಕ್ಕಂತಹ ಹಳ್ಳಿಯ ಬಳಿ ಈ ಮನೆತನದ ಮೂಲ ಪುರುಷ ಸಳ ಏನಿದ್ದಾನೆ, ಜೈನ ಮುನಿಯಾಗಿರ್ತಕ್ಕಂತಹ ಸುಧಾರ್ಥ ಮುನಿಯ ಆದೇಶದ ಹಾಗೆ ಹುಲಿ ಜೊತೆಗೆ ಅವನು ಹೋರಾಟವನ್ನ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಹುಲಿಯನ್ನ ಕೊಂದು ಹಾಕ್ತಾನೆ. ಸೊ ಹುಲಿಯನ್ನ ಕೊಂದು ಹಾಕಿ ಅವನು ಹೊಯ್ಸಳ ಅಂತ ಹೇಳಿ ಅನ್ಸ್ಕೊಳ್ತಾನೆ. ಈ ವಂಶದ ಆಳ್ವಿಕೆಯ ಸ್ಥಾಪಕನು ಕೂಡ ಯಾರಾಗಿರ್ತಾನೆ? ಹೊಯ್ಸಳ ಆಗಿರ್ತಾನೆ. ಇವರು ಸಾಹಿತ್ಯಕ್ಕಾಗಿರ್ಬಹುದು, ಶಿಕ್ಷಣಕ್ಕೆ, ಕಲೆ ಹಾಗೆ ವಾಸ್ತುಶಿಲ್ಪ, ನೀರಾವರಿ ಎಲ್ಲದಕ್ಕೂ ಕೂಡ ಬಹಳ ವಿಶೇಷ ರೀತಿಯಾದಂತಹ ಕೊಡುಗೆಗಳನ್ನು ಹೊಯ್ಸಳರು ನೀಡಿರುವಂಥದ್ದನ್ನು ನಾವು ಗಮನಿಸ್ಬೋದು. ಇನ್ನು ಹೊಯ್ಸಳನ ನಂತರ ನೃಪಕಾಮ ಆಗಿರಬಹುದು, ಎರೆಯಂಗ, ಬಲ್ಲಾಳ ಈ ಹಲವಾರು ರಾಜರು ಆಳ್ವಿಕೆಯನ್ನ ಮಾಡ್ತಾ ಇರ್ತಾರೆ. ನಂತರ ಇವರ ಆಳ್ವಿಕೆಯ ನಂತರ ಬಂದಂತಹ ಹೊಯ್ಸಳರ ಪ್ರಮುಖ ರಾಜ ಯಾರು ಅಂತ ಹೇಳಿದ್ರೆ ರಾಜ ವಿಷ್ಣುವರ್ಧನ. ವಿಷ್ಣುವರ್ಧನ ಏನಿದ್ದಾನೆ ಈ ವಂಶದ ಶ್ರೇಷ್ಠ ದೊರೆಯಾಗಿರ್ತಾನೆ. ಈತ ಚೋಳರಿಂದ ಗಂಗವಾಡಿಯನ್ನ ವಶಪಡಿಸ್ಕೊಳ್ತಾನೆ ಅಥವಾ ಗೆದ್ಕೊಳ್ತಾನೆ. ಸೊ ಹಾಗಾಗಿ ಇವನಿಗೆ ಒಂದು ಬಿರುದು ಬರುತ್ತೆ, ತಲಕಾಡು ಗೊಂಡ ಅಂತ ಹೇಳ್ಬಿಟ್ಟು. ಸೊ ವಿಷ್ಣುವರ್ಧನ ಹೊಯ್ಸಳರ ಪ್ರಮುಖ ರಾಜ ಅಥವಾ ದೊರೆ ವಿಷ್ಣುವರ್ಧನನಿಗೆ ತಲಕಾಡುಗೊಂಡ ಅಂತಕ್ಕಂತಹ ಬಿರುದು ಬರುತ್ತೆ. ಏನಕ್ಕೋಸ್ಕರ ಅವನಿಗೆ ತಲಕಾಡುಗೊಂಡ ಅಂತ ಬಿರುದು ಬರುತ್ತೆ ಅಂತ ಹೇಳಿದ್ರೆ, ಚೋಳರಿಂದ ಗಂಗವಾಡಿಯನ್ನ ಗೆದ್ಕೊಳ್ತಾನೆ, ಹಾಗಾಗಿ ವಿಷ್ಣುವರ್ಧನ ರಾಜನಿಗೆ ತಲಕಾಡುಗೊಂಡ ಅನ್ನುವಂತಹ ಒಂದು ಬಿರುದು ಬರುತ್ತೆ. ಸೊ ಇದಕ್ಕೋಸ್ಕರ ಅವನು ಏನು ಮಾಡ್ತಾನೆ, ಈ ಒಂದು ವಿಜಯದ ನೆನಪಿಗೋಸ್ಕರ ತಲಕಾಡಿನಲ್ಲಿ ಅವನು ಕೀರ್ತಿನಾರಾಯಣ ದೇವಸ್ಥಾನವನ್ನ, ಹಾಗೆಯೇ ಬೇಲೂರಿನಲ್ಲಿ ಇರುವಂತಹ ಚೆನ್ನಕೇಶವ ದೇವಸ್ಥಾನ ಏನಿದೆ ಅದನ್ನ ವಿಜಯನಾರಾಯಣ ಅಂತ ಹೇಳಿ ಕರಿತೀವಿ, ಚೆನ್ನಕೇಶವ ದೇವಸ್ಥಾನವನ್ನ. ಈ ಎರಡು ದೇವಸ್ಥಾನವನ್ನ ರಾಜ ವಿಷ್ಣುವರ್ಧನ ಏನಿದ್ದಾನೆ ತಲಕಾಡು ಗಂಗವಾಡಿಯನ್ನ ಗೆದ್ಕೊಂಡಿರ್ತಕ್ಕಂತಹ ಒಂದು ವಿಜಯದ ನೆನಪಿಗೋಸ್ಕರ ಈ ಎರಡು ದೇವಸ್ಥಾನವನ್ನ ಕಟ್ಟಿಸ್ತಾನೆ. ನಂತರ ತನ್ನ ಒಂದು ರಾಜ್ಯವನ್ನ ವಿಸ್ತರಿಸೋದಕ್ಕೆ ಪ್ರಯತ್ನ ಮಾಡಿ ಚಾಳುಕ್ಯರ ಆರನೇ ವಿಕ್ರಮಾದಿತ್ಯನಿಂದ ಅವನು ಏನ್ ಮಾಡ್ತಾನೆ, ಸೋಲಲ್ಪಡ್ತಾನೆ. ಯಾರು? ರಾಜ ವಿಷ್ಣುವರ್ಧನ. ಇನ್ನು ರಾಮಾನುಜಾಚಾರ್ಯರು ತಮ್ಮ ಒಂದು ವಿಶಿಷ್ಟಾದ್ವೈತ ತತ್ವವನ್ನ ಚೋಳ ರಾಜ್ಯದಲ್ಲಿ ಪ್ರಚಾರ ಮಾಡೋದಕ್ಕೆ ಆಗದೆ ಬಿಟ್ಟಿ ದೇವನಂದ್ರೆ ವಿಷ್ಣುವರ್ಧನನ ಆಶ್ರಯವನ್ನ ಪಡ್ಕೊಂಡು ಕರ್ನಾಟಕದಲ್ಲಿ ಇರ್ತಕ್ಕಂತಹ ಎಲ್ಲ ಪ್ರಾಂತ್ಯಗಳಲ್ಲಿ ಪ್ರಚಾರವನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ ರಾಮಾನುಜಾಚಾರ್ಯರು. ಇನ್ನು ಮೂರನೇ ಬಲ್ಲಾಳನ ಕಾಲದಲ್ಲಿ ಈ ಒಂದು ರಾಜ್ಯ ಏನಿದೆ ಹೊಯ್ಸಳ ರಾಜ್ಯ ಸ್ವಲ್ಪ ಪ್ರಮಾಣದಲ್ಲಿ ಕ್ಷೀಣಿಸ್ತಾ ಬರುತ್ತೆ. ಇದೇ ಸಮಯದಲ್ಲಿ ಅಧಿಕಾರಕ್ಕೆ ಬಂದಂತಹ ಮತ್ತೊಂದು ಸಾಮ್ರಾಜ್ಯ ಯಾವುದು ಅಂತ ಹೇಳಿದ್ರೆ ವಿಜಯನಗರ ಸಾಮ್ರಾಜ್ಯ. ಯಾರ ಒಂದು ಆಳ್ವಿಕೆ ಕಾಲದಲ್ಲಿ ಹೊಯ್ಸಳರ ಸಾಮ್ರಾಜ್ಯ ಕ್ಷೀಣಗೊಳ್ಳುತ್ತೆ ಅಂತ ಹೇಳಿದ್ರೆ ಮೂರನೇ ಬಲ್ಲಾಳನ ಕಾಲದಲ್ಲಿ. ಇನ್ನು ಈ ದ್ವಾರಸಮುದ್ರದ ಹೊಯ್ಸಳರು ಅಂತ ಬಂದಾಗ ಇವರು ಏನೇನೆಲ್ಲ ಕೊಡುಗೆಗಳನ್ನ ಯಾವ್ಯಾವ ಕ್ಷೇತ್ರಕ್ಕೆ ನೀಡಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಹೊಯ್ಸಳರ ಕೊಡುಗೆಗಳು ಅಂತ ಬಂದಾಗ ಇವರು ಪ್ರಾಂತ್ಯಾಡಳಿತ ವ್ಯವಸ್ಥೆಯನ್ನ ಜಾರಿಗೊಳಿಸಿರ್ತಾರೆ. ಇಲ್ಲಿ ಯಾವುದೇ ರೀತಿಯಾದಂತಹ ಆಡಳಿತವನ್ನ ಯುವರಾಜ ಆಗಿರ್ಬೋದು, ರಾಣಿ ಹಾಗೆ ಅರಸು ಮನೆತನದವರು ಮಾತ್ರನೇ ನೋಡ್ಕೊಳ್ಬೇಕಾಗಿರತ್ತೆ. ನಾಡು ಹಾಗೆ ವಿಷಯಗಳ ಆಡಳಿತವನ್ನು ಅಲ್ಲಿದ್ದಂತಹ ಕೆಲವೊಬ್ಬರು ಅಧಿಕಾರಿಗಳಿಗೆ ವಹಿಸ್ಕೊಟ್ಟಿದ್ರು. ಹಳ್ಳಿಗಳಲ್ಲಿ ಗೌಡ, ಶಾನುಭೋಗ, ತಳವಾರ, ಸೊ ಈ ರೀತಿಯಾದಂತಹ ಸರ್ಕಾರದ ಪ್ರತಿನಿಧಿಗಳು ಆಡಳಿತವನ್ನು ನೋಡ್ಕೊಳ್ಳೋದಕ್ಕೆ ಇರ್ತಾ ಇದ್ರು. ಕೃಷಿಗೆ ಎಷ್ಟು ಇಂಪಾರ್ಟೆನ್ಸನ್ನು ಕೊಟ್ಟಿದ್ರು, ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ರು ಅನ್ನೋದಕ್ಕೆ ಅವರು ನಿರ್ಮಾಣ ಮಾಡಿದಂತಹ ಶಾಂತಿ ಸಾಗರ ಆಗಿರಬಹುದು, ಬಲ್ಲಾಳರಾಯ ಸಮುದ್ರ ಆಗಿರ್ಬೋದು, ವಿಷ್ಣು ಸಮುದ್ರ, ಸೊ ಈ ರೀತಿ ಹಲವಾರು ಕೆರೆಗಳನ್ನು ಕಟ್ಟಿಸೋದ್ರ ಮುಖಾಂತರ ಇವರು ನೀರಾವರಿ ವ್ಯವಸ್ಥೆಯನ್ನು ಕಲ್ಪಿಸ್ತಕ್ಕಂತಹ ಒಂದು ಕಲ್ಪಿಸುವ ಮುಖಾಂತರ ಅವರು ಕೃಷಿಗೆ ಒತ್ತನ್ನು ನೀಡಿದ್ರು, ಹೆಚ್ಚು ಪ್ರಾಮುಖ್ಯತೆಯನ್ನು ಕೃಷಿಗೆ ನೀಡಿದ್ರು ಅಂತಕ್ಕಂಥದ್ದು. ಇನ್ನು ಭೂಕಂದಾಯ ಏನಾಗಿತ್ತು, ರಾಜ್ಯದ ಬಹುಮುಖ್ಯ ಆದಾಯ ಆಗಿರುತ್ತೆ ಹೊಯ್ಸಳರ ಕಾಲದಲ್ಲಿ. ಹಾಗೆಯೇ ಸಮಾಜದ ವೈಶಿಷ್ಟ್ಯ ಅಂತ ಹೇಳಿದ್ರೆ ರಾಜನಿಗೆ ಅಥವಾ ಅರಸನಿಗೆ ಗರುಡ ಅಂತಕ್ಕಂತಹ ಒಂದು ವಿಶೇಷ ಅಂಗರಕ್ಷಕ ದಳ ಇರುತ್ತೆ. ಯಾರಿಗೆ? ಅರಸನಿಗೆ. ಸೊ ಅವ್ರು ಏನು ಮಾಡ್ತಿದ್ರು ಅಂತ ಹೇಳಿದ್ರೆ, ಇನ್ ಕೇಸ್ ರಾಜ ಏನಾದರೂ ಸತ್ತು ಹೋದಾಗ, ಮರಣ ಹೊಂದಿದ್ರೆ, ಈ ಏನು ವಿಶೇಷ ಅಂಗರಕ್ಷಕರು ಗರುಡ ಅಂತ ಏನು ಹೇಳ್ದಲ್ಲ, ಗರುಡರ ಅಂತಕ್ಕಂತಹ ವಿಶೇಷ ಅಂಗರಕ್ಷಕ ದಳ ಏನಿದೆ ಅವರು ಕೂಡ ಏನು ಮಾಡಬೇಕಾಗಿತ್ತು, ರಾಜನ ಜೊತೆಗೆ ತಮ್ಮ ಪ್ರಾಣ ತ್ಯಾಗವನ್ನ ಮಾಡ್ತಾ ಇದ್ರು. ಇನ್ನು ಹೊಯ್ಸಳರ ಕಾಲದಲ್ಲಿ ಜೈನ, ಬೌದ್ಧ, ಶೈವ, ವೈಷ್ಣವ, ವೀರಶೈವ, ಶ್ರೀ ವೈಷ್ಣವ ಧರ್ಮಗಳು ಬಹಳಷ್ಟು ಹೆಚ್ಚಿನ ಮಟ್ಟದಲ್ಲಿ ಪ್ರಚಲಿತದಲ್ಲಿ ಇರ್ತಕ್ಕಂಥದ್ದು. ಮಠಗಳಾಗಿರಬಹುದು, ಘಟಿಕ ಸ್ಥಾನ, ಬ್ರಹ್ಮಪುರಿ, ಅಗ್ರಹಾರಗಳು ಇವುಗಳಲ್ಲಿ ಏನು ಶಿಕ್ಷಣವನ್ನ ನೀಡ್ತಾ ಇದ್ರು. ಇವೆಲ್ಲವೂ ಕೂಡ ಶಿಕ್ಷಣ ಕೇಂದ್ರಗಳಾಗಿದ್ವು. ಯಾವ ಕಾಲದಲ್ಲಿ? ಹೊಯ್ಸಳರ ಕಾಲದಲ್ಲಿ. ಇನ್ನು ಮೇಲುಕೋಟೆ ಆಗಿರ್ಬೋದು, ಸಾಲಗಾಮೆ, ಅರಸೀಕೆರೆ ಇವೆಲ್ಲವೂ ಕೂಡ ಮುಖ್ಯ ಶಿಕ್ಷಣ ಕೇಂದ್ರಗಳಾಗಿದ್ವು. ವೇದ, ವೇದಶಾಸ್ತ್ರ, ಕನ್ನಡ, ಸಂಸ್ಕೃತಗಳ ಅಧ್ಯಯನವನ್ನ ಈ ಅಗ್ರಹಾರಗಳಲ್ಲಿ ಅಥವಾ ಶಿಕ್ಷಣ ಕೇಂದ್ರಗಳಲ್ಲಿ ಕೊಡ್ತಾ ಇದ್ರು ಅಂತಕ್ಕಂಥದ್ದು. ಇನ್ನು ಹೊಯ್ಸಳರ ಕಾಲದಲ್ಲಿ ರಚನೆಯಾದಂತಹ ಕನ್ನಡ ಸಾಹಿತ್ಯಗಳು ಅಥವಾ ಕನ್ನಡ ಸಾಹಿತ್ಯಕ್ಕೆ ಎಷ್ಟು ಇಂಪಾರ್ಟೆನ್ಸನ್ನು ಕೊಟ್ಟಿದ್ರು ಅನ್ನೋದನ್ನು ನೋಡ್ತಾ ಹೋಗೋದಾದ್ರೆ, ರುದ್ರಭಟ್ಟ ವಿದ್ವಾಂಸ ಅಥವಾ ಕವಿ ಏನಿದ್ದಾರೆ ಜಗನ್ನಾಥ ವಿಜಯವನ್ನ ಬರೀತಾರೆ. ಹಾಗೆಯೇ ಕವಿ ಚಕ್ರವರ್ತಿ ಜನ್ನ ಏನಿದ್ದಾನೆ ಯಶೋಧರ ಚರಿತೆಯನ್ನು ಬರೀತಾರೆ. ಅದ್ರ ಜೊತೆಗೆ ಹರಿಹರ ಬರೆದಿರುವಂತಹ ಗಿರಿಜಾ ಕಲ್ಯಾಣ, ಇದು ಒಂದು ಚಂಪು ಕಾವ್ಯ ಆಗಿರುತ್ತೆ. ಹರಿಹರನ ಗಿರಿಜಾ ಕಲ್ಯಾಣ ಅಂತಕ್ಕಂಥದ್ದು ಒಂದು ಚಂಪು ಕಾವ್ಯ. ಹಾಗೆಯೇ ರಾಘವಾಂಕ ಬರೆದಿರುವಂತಹ ಹರಿಶ್ಚಂದ್ರ ಕಾವ್ಯ, ಹಾಗೆಯೇ ಕೇಶಿರಾಜ ಬರೆದಿರುವಂತಹ ಶಬ್ದಮಣಿ ದರ್ಪಣ ಎಲ್ಲವೂ ಕೂಡ ಯಾವ ಕಾಲದಲ್ಲಿ ರಚನೆ ಆಗಿರುವಂಥದ್ದು? ಹೊಯ್ಸಳರ ಕಾಲದಲ್ಲಿ ರಚನೆ ಆಗಿರುವಂಥದ್ದು. ಇನ್ನು ಸಂಸ್ಕೃತದಲ್ಲೂ ಕೂಡ ರಾಮಾನುಜಾಚಾರ್ಯರ ಶ್ರೀ ಭಾಷ್ಯ ಆಗಿರ್ಬೋದು, ಪರಾಶರ ಭಟ್ಟರ ಶ್ರೀಗುಣ ರತ್ನಕೋಶ ಇವೆಲ್ಲವೂ ಕೂಡ ಈ ಕಾಲದಲ್ಲಿ ರಚನೆ ಆಗಿರ್ತಕ್ಕಂತಹ ಕನ್ನಡ ಸಾಹಿತ್ಯ ಅಂತ ಹೇಳ್ಬೋದು. ಇನ್ನು ಹೊಯ್ಸಳರ ಶಿಲ್ಪಕಲೆ ಅಂತ ಬಂದಾಗ ಜಗದ್ವಿಖ್ಯಾತವಾಗಿರುವಂಥದ್ದು ಹೊಯ್ಸಳರ ಒಂದು ಶಿಲ್ಪಕಲೆ. ಇವರು ಬಳಪದ ಮೃದುಕಲ್ಲಿನಿಂದ ಹೊಯ್ಸಳರು ಅಸಂಖ್ಯಾತ ಮೂರ್ತಿ ಶಿಲ್ಪಗಳನ್ನು ಇವರು ರಚನೆ ಮಾಡಿದ್ರು ಅಥವಾ ನಿರ್ಮಾಣ ಮಾಡಿರ್ತಾರೆ. ಇವರ ಒಂದು ದೇವಸ್ಥಾನಗಳಲ್ಲಿ ಅಥವಾ ದೇವಾಲಯಗಳಲ್ಲಿ ನಕ್ಷತ್ರಾಕಾರದ ಅಧಿಷ್ಠಾನ, ಉಪಪೀಠ ಅಂತಂದ್ರೆ ಜಗತಿ ಅಂತ ಕೂಡ ಹೇಳ್ತಾರೆ, ಭಿತ್ತಿ ಅಲಂಕರಣ, ಶಿಖರ ಹಾಗೆ ಕಂಬಗಳು ಅಂತಕ್ಕಂತಹ 5 ಲಕ್ಷಣಗಳನ್ನ ಹೊಯ್ಸಳರ ದೇವಾಲಯಗಳಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು. ಇನ್ನು ಬೇಲೂರಿನಲ್ಲಿ ಇರ್ತಕ್ಕಂತಹ ಚೆನ್ನಕೇಶವ ದೇವಾಲಯದ ಕಂಬಗಳ ಚಾಚು ಪೀಠಗಳಲ್ಲಿ ಸುಂದರವಾಗಿರ್ತಕ್ಕಂತಹ ಮದನಿಕೆಯರ ವಿಗ್ರಹಗಳನ್ನು ನಾವು ವಿಗ್ರಹಗಳ ಕೆತ್ತನೆಯನ್ನು ನಾವು ನೋಡ್ತಾ ಹೋಗ್ಬೋದು. ಹಳೇಬೀಡಿನ ಹೊಯ್ಸಳೇಶ್ವರ ದೇವಾಲಯವನ್ನು ದಂಡನಾಯಕ ಕೇತಮಲ್ಲ ಕಟ್ಟಿಸ್ತಕ್ಕಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಹಾಗೆಯೇ ಸೋಮದಂಡ ನಾಯಕ ಏನಿದ್ದಾನೆ, ಸೋಮನಾಥಪುರದ ಕೇಶವ ದೇವಾಲಯವನ್ನು ಕಟ್ಟಿಸ್ತಕ್ಕಂಥದ್ದು. ಯಾರು? ಸೋಮದಂಡನಾಯಕ ಕಟ್ಟಿಸಿರುವಂತಹ ಸೋಮನಾಥಪುರದ ಕೇಶವ ದೇವಸ್ಥಾನ. ಇಷ್ಟೇ ಅಲ್ಲದೆ ಅರಸೀಕೆರೆ ಆಗಿರ್ಬೋದು, ಗೋವಿಂದನಹಳ್ಳಿ, ಹಾಗೆಯೇ ದೊಡ್ಡಗದ್ದಹಳ್ಳಿ, ಭದ್ರಾವತಿ, ಸೊ ಈ ರೀತಿ ಹಲವಾರು ಕಡೆ ದೇವಾಲಯಗಳನ್ನು, ಬಸದಿಗಳನ್ನು ಕೂಡ ಇವರು ನಿರ್ಮಾಣ ಮಾಡಿರುವಂಥದ್ದು. ಇಷ್ಟೇ ಅಲ್ಲದೆ ಬಹಳ ಸೂಕ್ಷ್ಮ ಕುಸುರಿ ಕೆತ್ತನೆಗೆ ಕೂಡ ಏನು ಹೊಯ್ಸಳರ ದೇವಸ್ಥಾನಗಳು ಹೆಸರುವಾಸಿಯಾಗಿರುವಂಥದ್ದನ್ನು ನಾವು ಗಮನಿಸ್ತಾ ಹೋಗ್ಬೋದು. ವಾಸ್ತುಶಿಲ್ಪಗಳಲ್ಲಿ ಅಳಿಸಲಾಗದೇ ಇರತಕ್ಕಂತಹ ಒಂದು ಪ್ರಭಾವವನ್ನು ಬೀರಿರೋದು ಹೊಯ್ಸಳರ ಕಾಲದ ದೇವಸ್ಥಾನಗಳು. ಇನ್ನು ಹೊಯ್ಸಳರ ಕಾಲದಲ್ಲಿ ದಾಸೋಜ, ಚಾವಣ, ಜಕಣ, ಡಂಕಣ, ಸೊ ಈ ರೀತಿ ಹಲವಾರು ಖ್ಯಾತ ಶಿಲ್ಪಿಗಳನ್ನು ನಾವು ನೋಡ್ತಾ ಹೋಗ್ಬೋದು. ಸೊ ಇದಿಷ್ಟು ಏನು ಹೊಯ್ಸಳರು ಹಾಗೆ ಹೊಯ್ಸಳರ ಕಾಲದ ಆಳ್ವಿಕೆ, ಅವರು ನೀಡಿದಂತಹ ಕೊಡುಗೆಗಳ ಬಗ್ಗೆ ನೀವು ತಿಳ್ಕೊತಾ ಹೋದ್ರಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಚೋಳರು ಮತ್ತು ದ್ವಾರಸಮುದ್ರದ ಹೊಯ್ಸಳರು ಈ ಒಂದು ಪಾಠ ನಿಮಗೆ ಅರ್ಥ ಆಗಿದೆ, ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.